ರಾತ್ರಿಯ ಗೀತೆಗಳು, ಸೆಪ್ಟೆಂಬರ್ 4. ಪ್ರೀತಿಯು ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 4ನೇ ವಚನ. ನನ್ನಲ್ಲಿ ಹೊಗಳಿಕೊಳ್ಳದ, ಉಬ್ಬಿಕೊಳ್ಳದ ತಗ್ಗಿಸುವಿಕೆಯ ಪ್ರೀತಿ ಇದೆಯೇ? ಶಾಂತತೆಗೆ ಒಲವು ತೋರುವ, ಹೆಮ್ಮೆ ಪಡದಂತಹ, ಹಿಗ್ಗದಂತಹ ಪ್ರೀತಿ ನನ್ನಲ್ಲಿದೆಯೇ? ಒಳ್ಳೆಯ ಕ್ರಿಯೆಗಳನ್ನು ತಡವಿಲ್ಲದೆ ಮಾಡುವ ಪ್ರೀತಿ ನನ್ನಲ್ಲಿದೆಯೇ? ಮನುಷ್ಯರು ನೋಡಬೇಕೆಂದು ಮಾಡದೆ ದೇವರು ಮಾತ್ರ ನೋಡುವ ಹಾಗೆ ಅಥವಾ ತಿಳಿಯುವ ಹಾಗೆ ಇರುವ ಪ್ರೀತಿ ನನ್ನಲ್ಲಿದೆಯೇ? ಅದು ತನ್ನ ಜ್ಞಾನ ಅಥವಾ ಅದರ ಕೃಪೆಗಳನ್ನು ಕುರಿತು ಬಡಾಯಿ ಕೊಚ್ಚಿಕೊಳ್ಳುವುದಿಲ್ಲ, ಹೆಮ್ಮೆ ಪಡುವುದಿಲ್ಲ. ಆದರೆ ಪ್ರತಿಯೊಂದು ಒಳ್ಳೆದಾನವು ಸಂಪೂರ್ಣವಾದ ಪ್ರತಿ ವರವು ತಂದೆಯಿಂದ ಇಳಿದು ಬರುತ್ತದೆ ಎಂದು ಒಪ್ಪಿಕೊಳ್ಳುತ್ತದೆಯೇ? ಮತ್ತು ಆತನು ತೋರಿದ ಪ್ರತಿಯೊಂದು ದಯೆಗೆ ಪ್ರೀತಿಯಿಂದ ಮತ್ತು ಸೇವೆಯ ಮೂಲಕ ಬದಲು ಸಲ್ಲಿಸುತ್ತೇನೆಯೇ? ರೀಪ್ರಿಂಟ್ ನಂಬರ್ 4918.
ಈ ನಮ್ಮ ಅನ್ವೇಷಣೆಗೆ ಸ್ವಾಗತ. ನಾವು ಪ್ರೀತಿ ಅಂದಾಗ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಭಾವನೆಗಳು, ಉತ್ಸಾಹದ ಮಾತುಗಳೆಲ್ಲ ನೆನಪಾಗುತ್ತೆ ಅಲ್ವಾ?
ಹೌದು.
ಆದರೆ ಇವತ್ತು ನಾವು ನೋಡ್ತಿರೋ ಮೂಲಗಳಿದೆಯಲ್ಲ, ಅವು ಪ್ರೀತಿಯ ಒಂದು ಸ್ವಲ್ಪ ಸದ್ದಿಲ್ಲದ ಆದರೆ ಅಷ್ಟೇ ಮುಖ್ಯವಾದ ಗುಣದ ಕಡೆ ಗಮನ ಸೆಳೆಯುತ್ತವೆ.
ಅದು ವಿನಯ.
ಹೌದು, ವಿನಯ. ನಮ್ಮ ಹತ್ರ ಈಗ ಎರಡು ಆಧಾರಗಳಿವೆ. ಒಂದು ಬೈಬಲ್ನ ಪ್ರಸಿದ್ಧ ಭಾಗ 1 ಕೊರಿಂಥಿಯನ್ಸ್ 13ನೇ ಅಧ್ಯಾಯ.
ಅದರಲ್ಲಿ 4ನೇ ವಾಕ್ಯ.
ಸರಿ. ಮತ್ತೆ ಅದ್ರ ಜೊತೆಗೆ ಆ ಪುನರ್ಮುದ್ರಣ ಸರಣಿಯ ಒಂದು ಹಳೆಯ ಸಂಚಿಕೆ, ಅಂದ್ರೆ 4918. ಇದು ಒಂದು ನಿರ್ದಿಷ್ಟ ಧಾರ್ಮಿಕ ಗುಂಪಿನ ಹಿಂದಿನ ವ್ಯಾಖ್ಯಾನಗಳನ್ನು ತೋರಿಸುತ್ತೆ.
ಸರಿ.
ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಏನು? ಈ ಮೂಲಗಳು ಅವುಗಳದ್ದೇ ಆದ ದೃಷ್ಟಿಕೋನದಿಂದ ಈ ವಿನಮ್ರ ಪ್ರೀತಿಯನ್ನು ಹೇಗೆ ವಿವರಿಸ್ತವೆ, ಅದರ ಅರ್ಥವೇನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಮುಖ್ಯವಾದ ಸಾಲು ನೀವು ಹಿಡಿದಾಗೆ, ಪ್ರೀತಿಯು ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ. ನೋಡಕ್ಕೆ ಸರಳ ಅನ್ಸಿದ್ರೂ ಇದರಿಂದ ಏನೋ ಇದೆ ಅಲ್ವಾ?
ಹೌದು, ಖಂಡಿತವಾಗ್ಲೂ. ಇದ್ರಲ್ಲಿ ವಿನಮ್ರತೆಯ ಎರಡು ಮುಖ್ಯ ಆಯಾಮಗಳಿವೆ ಅಂತ ಹೇಳ್ಬಹುದು.
ಓ.
ಹೊಗಳಿಕೊಳ್ಳುವುದಿಲ್ಲ ಅಂದ್ರೆ, ಅಥವಾ ಕೆಲವು ಭಾಷಾಂತರದಲ್ಲಿ ಬಡಾಯಿ ಕೊಚ್ಚಿಕೊಳ್ಳುವುದಿಲ್ಲ ಅಂತ ಇದೆಯಲ್ಲ?
ಹೌದು.
ಅದು ಮುಖ್ಯವಾಗಿ ನಮ್ಮ ಹೊರಗಿನ ನಡವಳಿಕೆಗೆ ಸಂಬಂಧಿಸಿದ್ದು.
ಅಂದ್ರೆ ಪ್ರೀತಿಯು ತನ್ನ ಸಾಧನೆಗಳನ್ನ, ಗುಣಗಳನ್ನ ಅಥವಾ ಸ್ಥಾನಮಾನವನ್ನ ಬೇರೆಯವರ ಮುಂದೆ ಪ್ರದರ್ಶನ ಮಾಡಲ್ಲ.
ಅಂದ್ರೆ ಆತ್ಮ ಪ್ರಶಂಸೆ ಮಾಡ್ಕೊಳ್ಳಲ್ಲ ಅಂತ.
ನಿಖರವಾಗಿ. ತನ್ನ ಬಗ್ಗೆ ತಾನೇ ದೊಡ್ಡದಾಗಿ ಹೇಳ್ಕೊಳ್ಳಲ್ಲ.
ಹಾಗಾದ್ರೆ ಇದು ಬರೀ ಮಾತಿನ ಹತೋಟಿಯಷ್ಟೇ ಅಲ್ಲ ಅಲ್ವಾ? ತನ್ನನ್ನು ದೊಡ್ಡದಾಗಿ ತೋರಿಸ್ಕೊಳ್ಳೋ ಪ್ರಯತ್ನವೇ ನಿಲ್ಲಿಸೋದು.
ಹೌದು, ಸರಿಯಾಗಿ ಹೇಳಿದ್ರಿ. ಇದು ಬರೀ ಮಾತುಗಳಲ್ಲ, ನಡವಳಿಕೆಯಲ್ಲೂ ಕಾಣ್ಸತ್ತೆ. ಇನ್ನು ಎರಡನೇ ಭಾಗ ಇದೆಯಲ್ಲ, ಉಬ್ಬಿಕೊಳ್ಳುವುದಿಲ್ಲ ಅಂತ.
ಹೌದು.
ಅಥವಾ ಗರ್ವಪಡುವುದಿಲ್ಲ ಅಂತಾನೂ ಹೇಳ್ಬಹುದು. ಇದು ಇನ್ನೂ ಸ್ವಲ್ಪ ಆಳವಾದದ್ದು, ನಮ್ಮ ಒಳಗಿನ ಸ್ಥಿತಿ.
ಓಹೋ, ಅಂದ್ರೆ ಹೃದಯದ ಸ್ಥಿತಿ.
ಹೌದು, ಅಹಂಕಾರ ಇರಲ್ಲ. ತನ್ನ ಬಗ್ಗೆ ಅತಿಯಾದ ಹೆಮ್ಮೆ ಅಥವಾ ಬೇರೆಯವರಿಗಿಂತ ನಾನೇ ಮೇಲು ಅನ್ನೋ ಭಾವನೆ ಇರೋದಿಲ್ಲ.
ಇದು ಸ್ವಾರಸ್ಯಕರವಾದ ವ್ಯತ್ಯಾಸ. ಒಂದು ಹೊರಗಿನ ಪ್ರದರ್ಶನವನ್ನ ತಡೆಯುತ್ತೆ, ಇನ್ನೊಂದು ಒಳಗಿನ ಆ ಗರ್ವದ ಬುಡಕ್ಕೆ ಕೈ ಹಾಕುತ್ತೆ ಅನ್ನೋ ಹಾಗೆ.
ಹೌದು.
ಈ ಮೂಲಗಳ ಪ್ರಕಾರ ಇವೆರಡರಲ್ಲಿ ಯಾವುದು ಹೆಚ್ಚು ಸವಾಲಿನದ್ದು, ಯಾವುದು ಪ್ರೀತಿಯ ನಿಜವಾದ ಪರೀಕ್ಷೆ ಅಂತ ಅನ್ಸ್ಬಹುದು?
ಆ ವ್ಯಾಖ್ಯಾನ ಇದೆಯಲ್ಲ, ಪುನರ್ಮುದ್ರಣ 4918, ಅದು ಎರಡೂ ಮುಖ್ಯ ಅಂತ ಹೇಳುತ್ತೆ. ಆದರೆ ಆ ಆಂತರಿಕ ಉಬ್ಬಿಕೊಳ್ಳುವಿಕೆ ಇದೆಯಲ್ಲ, ಅದು ಇನ್ನೂ ಹೆಚ್ಚು ಮೂಲಭೂತ ಸಮಸ್ಯೆ ಅಂತ ಸೂಚಿಸುವ ಹಾಗೆ ಕಾಣುತ್ತೆ.
ಯಾಕೆ ಹಾಗೆ?
ಏಕೆಂದ್ರೆ ಸಾಮಾನ್ಯವಾಗಿ ಹೊರಗಡೆ ನಾವು ಹೊಗಳಿಕೊಳ್ಳೋದು ಒಳಗಡೆ ಇರೋ ಗರ್ವದಿಂದಾನೆ. ಒಳಗಿನ ಅಹಂಕಾರವನ್ನ ಹಿಡಿತದಲ್ಲಿಟ್ರೆ ಹೊರಗಿನ ಬಡಾಯಿ ತಾನಾಗಿ ಕಮ್ಮಿ ಆಗ್ಬಹುದು.
ಅಂದ್ರೆ ನಿಜವಾದ ವಿನಮ್ರ ಪ್ರೀತಿ ಶುರುವಾಗೋದೇ ಹೃದಯದಿಂದ ಅಂತಾಯ್ತು?
ಹೌದು.
ಸರಿ, ಹಾಗಾದ್ರೆ ಇದನ್ನ ನಾವು ನಮ್ಮ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ ಹೇಗೆ ನೋಡಬಹುದು? ಇದು ಬರೀ ಒಂದು ಭಾವನೆನಾ ಅಥವಾ ನಮ್ಮ ಕ್ರಿಯೆಗಳಿಗೂ ಅನ್ವಯ ಆಗುತ್ತಾ?
ಖಂಡಿತವಾಗಿಯೂ ಕ್ರಿಯೆಗಳಿಗೆ ಸಂಬಂಧಿಸಿದೆ. ವ್ಯಾಖ್ಯಾನ ಒಂದು ಮುಖ್ಯವಾದ ವಿಷಯ ಹೇಳ್ತದೆ.
ಏನದು?
ನಿಜವಾದ ವಿನಮ್ರ ಪ್ರೀತಿ ಇದೆಯಲ್ಲ, ಅದು ತಾನು ಮಾಡೋ ಒಳ್ಳೆ ಕೆಲ್ಸಗಳಿಗೆ ಬೇರೆಯವರಿಂದ ಮೆಚ್ಚುಗೆ ಬಯಸಲ್ಲ. ಕೆಲವರು ಒಳ್ಳೆಯದನ್ನ ಮಾಡ್ತಾರೆ ನಿಜ, ಆದ್ರೆ ಎಲ್ಲರೂ ನೋಡ್ಬೇಕು, ಹೊಗಳ್ಬೇಕು ಅಂತ ಒಳಗೊಳಗೆ ಅಂದ್ಕೊಳ್ತಾರೆ.
ಹೌದು, ಅದು ಸಹಜ. ಅಲ್ಲ, ಬದಲಿಗೆ ಅದು ಅವನ ಅಥವಾ ಅವಳ ಸ್ವಭಾವವೇ ಆಗಿರ್ಬೇಕು ಅಂತ.
ನಿಖರವಾಗಿ. ಮತ್ತೆ ಮುಂದುವರೆದು ಈ ವಿನಮ್ರತೆ ಅನ್ನೋದು ನಮ್ಮಲ್ಲಿರೋ ಒಳ್ಳೆ ಗುಣಗಳು, ಸಾಮರ್ಥ್ಯಗಳು ಎಲ್ಲಿಂದ ಬಂತು ಅನ್ನೋದನ್ನ ಗುರುತಿಸೋದಕ್ಕೂ ಸಂಬಂಧಪಟ್ಟಿದೆ.
ಹೇಗೆ?
ವ್ಯಾಖ್ಯಾನ ಹೇಳುತ್ತೆ ನೋಡಿ, ಪ್ರತಿಯೊಂದು ಒಳ್ಳೆಯ ಮತ್ತು ಪರಿಪೂರ್ಣ ವರ, ಅದು ನಮ್ಮ ಜ್ಞಾನ ಆಗಿರ್ಲಿ, ಕೌಶಲ್ಯ ಆಗಿರ್ಲಿ ಅಥವಾ ಬೇರೆ ಯಾವುದೇ ಒಳ್ಳೆ ಗುಣ ಆಗಿರ್ಲಿ, ಅದು ನಮ್ಮ ಸ್ವಂತದಲ್ಲ.
ಓ,
ಅದು ದೈವಿಕ ಮೂಲದಿಂದ, ಅಂದ್ರೆ ತಂದೆಯಿಂದ ಬಂದಿದೆ ಅಂತ ವಿನಯದಿಂದ ಒಪ್ಕೊಳ್ಳೋದು.
ಆ ತಿಳುವಳಿಕೆ ಹೇಗೆ ವಿನಮ್ರತೆಗೆ ದಾರಿ ಮಾಡಿಕೊಡುತ್ತೆ? ಸ್ವಲ್ಪ ವಿವರಿಸ್ತೀರಾ?
ಯಾವಾಗ ನಮ್ಮಲ್ಲಿರೋ ಒಳ್ಳೆಯದಕ್ಕೆಲ್ಲ ಮೂಲ ಕಾರಣ ನಾವಲ್ಲ, ಬದಲಿಗೆ ದೇವರು ಅಂತ ನಾವ್ ಅರ್ಥ ಮಾಡ್ಕೊಳ್ತೀವೋ, ಆಗ ನಮ್ಮಲ್ಲಿ ಗರ್ವ ಪಡೋಕೆ ಕಾರಣವೇ ಇರಲ್ಲ ಅಲ್ವಾ?
ನಿಜ.
ಬದಲಿಗೆ ಒಂದು ಕೃತಜ್ಞತೆಯ ಭಾವನೆ ಬರುತ್ತೆ. ಆ ಕೃತಜ್ಞತೆಯೇ ನಮ್ಮನ್ನ ಆ ದೈವಿಕ ಶಕ್ತಿಗೆ ಪ್ರೀತಿ ಮತ್ತು ಸೇವೆ ಸಲ್ಲಿಸೋಕೆ ಪ್ರೇರೇಪಿಸುತ್ತೆ. ಇದು ವಿನಮ್ರ ಪ್ರೀತಿಯ ಒಂದು ಭಾಗವೇ ಸರಿ. ಇದು ನಮ್ಮನ್ನ ಬೇರೆಯವರ ಜೊತೆ ಹೋಲಿಕೆ ಮಾಡ್ಕೊಳ್ಳೋದ್ರಿಂದಲೂ ತಡೆಯುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದಾಗ ಈ ಮೂಲಗಳು ಹೇಳೋ ವಿನಮ್ರ ಪ್ರೀತಿಯ ಚಿತ್ರಣ ಈಗ ಸ್ಪಷ್ಟ ಆಗ್ತಿದೆ. ಇದು ಬರೀ ಬಡಾಯಿ ಕೊಚ್ಕೊಳ್ದಿರೋದು, ಗರ್ವ ಪಡೆದಿರೋದೇ ಅಷ್ಟೇ ಅಲ್ಲ. ಬದಲಿಗೆ ತನ್ನ ಒಳ್ಳೆ ಕೆಲಸಗಳಿಗೆ ಪ್ರಚಾರ ಬಯಸದೇ ಇರೋದು ಮತ್ತೆ ತನ್ನಲ್ಲಿರೋ ಎಲ್ಲ ಒಳ್ಳೆಯದಕ್ಕೂ ದೈವಿಕ ಮೂಲವನ್ನ ಕೃತಜ್ಞತೆಯಿಂದ ಗುರುತಿಸೋದು. ಇದು ಪ್ರೀತಿಯ ಒಂದು ತುಂಬಾನೇ ಆಳವಾದ ಸವಾಲಿನ ರೂಪ ಅಂತ ಅನ್ಸುತ್ತೆ.
ಹೌದು, ಇದಕ್ಕೆ ನಿರಂತರವಾದ ಆತ್ಮಾವಲೋಕನ ಪ್ರಯತ್ನ ಬೇಕು.
ಇದೆಲ್ಲ ಕೇಳಿದ್ಮೇಲೆ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತಿದೆ. ನಾವು ನಿಜವಾಗ್ಲೂ ಈ ತತ್ವವನ್ನ ಅಳವಡಿಸ್ಕೊಂಡ್ರೆ, ಅಂದ್ರೆ ಹೊರಗಿನ ಮೆಚ್ಚುಗೆಯನ್ನ ಅಪೇಕ್ಷಿಸದೆ ಕೇವಲ ನಮ್ಮ ಸ್ವಭಾವ ಮತ್ತು ಒಳಗಿನ ಕೃತಜ್ಞತೆಯಿಂದ ಪ್ರೇರಿತರಾಗಿ ವಿನಮ್ರ ಪ್ರೀತಿಯಿಂದ ನಡ್ಕೊಂಡ್ರೆ, ನಮ್ಮ ದಿನನಿತ್ಯದ ಮಾತುಕತೆಗಳು, ನಮ್ಮ ಸಂಬಂಧಗಳು, ನಾವು ಜಗತ್ತನ್ನ ನೋಡೋ ರೀತಿಯೇ ಹೇಗೆಲ್ಲ ಬದಲಾಗಬಹುದು? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಕ್ ಬಿಡೋಣ ಅಲ್ವಾ?